ನೈಂಟಿ ನೈನ್ ರುಪೀಸಿಗೆ ನಿಮಗೆ ಈ ಒಂದು ಅಮೇಝಿಂಗ್ ಬ್ರೋ ಪೆನ್ಸಿಲ್ ಸಿಗುತ್ತೆ. ಟೋಟಲ್ ಆಗಿ ಸಿಕ್ಸ್ ಶೇಡ್ಸ್ ಸಿಗುತ್ತೆ. ಲಾಂಗ್ ಲಾಸ್ಟಿಂಗ್ ಆಗಿ ಫುಲ್ ಕವರೇಜ್ ಕೊಡೋ ಫೌಂಡೇಶನ್ನ ನೀವೇನಾದ್ರೂ ಹುಡುಕ್ತಾ ಇದ್ರೆ ಸೊ ಈ ಒಂದು ಪ್ರಾಡಕ್ಟ್ ಮೇಲೆ ನೀವು ಇನ್ವೆಸ್ಟ್ ಮಾಡಿ.
Hello guys.
ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ. ಸೊ ಫಸ್ಟ್ ಆಫ್ ಆಲ್ ಈ ಲುಕ್ ನಿಮಗೆ ಇಷ್ಟ ಆಯಿತಾ ಅಂತ ಹೇಳಿ. ಸೊ ಈ ಮೇಕಪ್ ಲುಕ್ ನಾನು ಆಲ್ರೆಡಿ ಶೂಟ್ ಮಾಡಿದ್ದೀನಿ. ಸೊ ಬೇಗ ಪೋಸ್ಟ್ ಮಾಡ್ತೀನಿ ಈ ಒಂದು ಮೇಕಪ್ ಟ್ಯುಟೋರಿಯಲ್ ವಿಡಿಯೋನ. ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಶೂಟ್ ಮಾಡ್ತಿದ್ದೀನಿ ಅಂತಂದರೆ, ಸೊ ನೀವೇನಾದರೂ ಮೇಕಪ್ಪಲ್ಲಿ ಬಿಗಿನರ್ ಆಗಿದ್ದರೆ, ಸೊ ಬಿಗಿನರ್ಸ್ ಮೇಕಪ್ ಕಿಟ್ನ ಹೇಗೆ ರೆಡಿ ಮಾಡಬೇಕು ಅಂತ ನಿಮಗೇನಾದರೂ ಸ್ವಲ್ಪನೂ ಐಡಿಯಾ ಇಲ್ಲ ಅಂತಂದರೆ, ಸೊ ಇವತ್ತು ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಸೊ ಬಿಗಿನರ್ಸ್ ಮೇಕಪ್ ಕಿಟ್ನ ನೀವು ಹೇಗೆ ರೆಡಿ ಮಾಡ್ಕೊಬೋದು ಎ ಟು ಝೆಡ್ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. I hope ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಬಹುದು ಅಂತ ಹೇಳಿ. ಸೊ ಯೂಸ್ಫುಲ್ ಆದರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ, let's get started. ನೀವೇನಾದರೂ ಬಿಗಿನರ್ಸ್ ಆಗಿದ್ದರೆ ಸೊ ನಾನು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನೀವು ಹೈ ಎಂಡ್ ಪ್ರಾಡಕ್ಟ್ಸ್ ಮೇಲೆ ಇನ್ವೆಸ್ಟ್ ಮಾಡಬೇಡಿ ಅಂತ. ಸೊ ನೀವು ಫಸ್ಟ್ ಸ್ಟಾರ್ಟಿಂಗ್ ಇವಾಗ ನೀವು ಮೇಕಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತಂದರೆ ಅಫೋರ್ಡಬಲ್ ರೇಂಜಲ್ಲಿ ಇರೋ ಪ್ರಾಡಕ್ಟ್ಸ್ನೇ ನೀವು ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಆ್ಯಂಡ್ ನಾನು ಇಲ್ಲಿ ಇವತ್ತು ನಿಮಗೆ ರೆಕಮೆಂಡ್ ಮಾಡೋ ಎಲ್ಲ ಪ್ರಾಡಕ್ಟ್ಸ್ ಕೂಡ ತುಂಬ ಅಫೋರ್ಡಬಲ್ ಆಗಿರುವಂತಹ ಪ್ರಾಡಕ್ಟ್ಸೇ. ನೀವು ಅಂಡರ್ ಫೈವ್ ಹಂಡ್ರೆಡ್ ಅಂತನಾದರೂ ಹೇಳ್ಬೋದು. ಸೊ ಎಸ್ ಗೈಸ್, ಫಸ್ಟ್ ಪ್ರಾಡಕ್ಟ್ನಿಂದ ಸ್ಟಾರ್ಟ್ ಮಾಡೋಣ. ಬೇಸಿಕ್ಕಿಂದ ಸ್ಟಾರ್ಟಿಂಗಿಂದನೇ ನಾನು ಟೀಚ್ ಮಾಡ್ತೀನಿ. ಸೊ ಫಸ್ಟ್ ಒನ್ ಬಂದು ಮಾಯ್ಶ್ಚರೈಸರ್. ಸೊ ನಾನಿಲ್ಲಿ ಯೂಸ್ ಮಾಡುವಂತಹ ಮಾಯ್ಶ್ಚರೈಸರ್ ಬಂದು Pond's super light gel non sticky fresh feel moisturiser. So ಇದು ನನ್ನ ಆಲ್ ಟೈಮ್ ಫೇವ್ರೆಟ್ ಅಂತ ಹೇಳ್ಬೋದು. ಸೊ ಈ ಮಾಯ್ಶ್ಚರೈಸರ್ ಬಿಟ್ಟು ನಾನು ಬೇರೆ ಯಾವ ಮಾಯ್ಶ್ಚರೈಸರ್ನು ಯೂಸ್ ಮಾಡಲ್ಲ. ಸೊ ನಿಮ್ಮದೇನಾದರೂ ಆಯಿಲಿ ಸ್ಕಿನ್, ಡ್ರೈ ಸ್ಕಿನ್, ಯಾವ ಸ್ಕಿನ್ ಆಗಿದ್ರೂ ಕೂಡ ನೀವು ಆರಾಮಾಗಿ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು, ಈ ಒಂದು ಮಾಯ್ಶ್ಚರೈಸರ್ನ. Okay, so Pond's light moisturiser. ನಿಮಗೆ ಪ್ರಾಡಕ್ಟ್ ಲಿಂಕ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಚೆಕ್ ಮಾಡಿ. ಸೊ ಮಾಯ್ಶ್ಚರೈಸರ್ ಆದಮೇಲೆ ನೆಕ್ಸ್ಟ್ ನಾವು ಪ್ರೈಮರ್ನ ಅಪ್ಲೈ ಮಾಡ್ತೀವಿ. ಸೊ ನಾನಿಲ್ಲಿ Insight makeup essentials primer three in one primes protects and moisturisers ಅಂತಿದೆ, ಲಾಂಗ್ ಲಾಸ್ಟಿಂಗ್ ಆಯಿಲ್ ಫ್ರೀ ಅಂತ ಇದೆ. ಸೊ ಇದು ಈ ಪ್ರೈಮರ್ನ ನಾನು ಯೂಸ್ ಮಾಡ್ತೀನಿ, ಇನ್ಸೈಟ್ ಮೇಕಪ್ ಎಸೆನ್ಷಿಯಲ್ಸ್ ಬ್ರ್ಯಾಂಡಿಂದು. ಇದು ನಿಮಗೆ ಟೂ ಫಿಫ್ಟಿ ರುಪೀಸಿಗೆ ಸಿಗುತ್ತೆ. One of the bestest primer ಅಂತ ಹೇಳ್ಬೋದು. ಇದು ಸಿಲಿಕಾನ್ ಬೇಸ್ಡ್ ಪ್ರೈಮರ್ ಆಗಿರುತ್ತೆ. ಈ ಒಂದು ಪ್ರೈಮರ್ ಮೇಲೆ ಇಂಟ್ರ ಇನ್ವೆಸ್ಟ್ ಮಾಡಿ. So one of the best ಅಂತ ಹೇಳ್ಬೋದು. ಸೊ ಪ್ರೈಮರ್ ಆದಮೇಲೆ ನೆಕ್ಸ್ಟ್ ಕಲರ್ ಕರೆಕ್ಟರ್ನ ಮಾಡ್ತೀವಿ. ಸೊ ನಮ್ಮ ಅಂಡರ್ ಐಯಲ್ಲಿ ಇರುವಂತಹ ಡಾರ್ಕ್ ಸರ್ಕಲ್ಸ್, ಪಿಗ್ಮೆಂಟೇಷನ್ಸ್, ನಮ್ಮ ಫೇಸ್ ಮೇಲೆ ಇರುವಂತಹ ಆ್ಯಕ್ನೆ ಮಾರ್ಕ್ಸ್ನೆಲ್ಲ ಹೈಡ್ ಮಾಡಲಿಕ್ಕೆ ನಾವು ಕಲರ್ ಕರೆಕ್ಟ್ನ ಮಾಡ್ತೀವಿ. ಸೊ ಅದಕ್ಕೆ ನಾನು Insight Makeup Essentials Pro Concealer ಪ್ಯಾಲೆಟ್ನ ನಿಮಗೆ ರೆಕಮೆಂಡ್ ಮಾಡ್ತೀನಿ. So you can see guys, ಇದರಲ್ಲಿ ನಿಮಗೆ ಟೋಟಲ್ ಆಗಿ ಸಿಕ್ಸ್ ಶೇಡ್ಸ್ ಸಿಗುತ್ತೆ. ಸೊ ಇದು ಬಂದು ಆರೆಂಜ್ ಕಲರ್ ಕರೆಕ್ಟರ್. ನಿಮ್ಮ ಅಂಡರ್ ಐ ಏರಿಯಾ ತುಂಬ ಡಾರ್ಕ್ ಇದ್ದರೆ ನೀವು ಅದನ್ನು ಯೂಸ್ ಮಾಡ್ಬೋದು. ಇಲ್ಲ, ನನಗೆ ತುಂಬ ಜಾಸ್ತಿ ಅಂಡರ್ I dark black ಏನೂ ಇಲ್ಲ ಅಂತಂದರೆ ನೀವು ಈ ಪೀಚ್ ಕಲರ್ನ ಯೂಸ್ ಮಾಡ್ಬೋದು. ಆ್ಯಂಡ್ ಇದನ್ನು ನೀವು ಕಾಂಟೋರ್ ಆಗಿ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಇದನ್ನು ಕನ್ಸಿಲರ್ ಆಗಿ ಯೂಸ್ ಮಾಡ್ಬೋದು. ಆ್ಯಂಡ್ ನಿಮ್ಮ ಪಿಂಪಲ್ ಮಾರ್ಕ್ಸ್ನೆಲ್ಲ ಹೈಡ್ ಮಾಡಲಿಕ್ಕೆ ನೀವು ಗ್ರೀನ್ ಆ್ಯಂಡ್ ಪರ್ಪಲ್ ರೆಡ್ನೆಸ್ನೆಲ್ಲ ನೀವು ಹೈಡ್ ಮಾಡಲಿಕ್ಕೆ ಗ್ರೀನ್ ಆ್ಯಂಡ್ ಪರ್ಪಲ್ ಶೇಡ್ನ ನೀವು ಯೂಸ್ ಮಾಡ್ಬೋದು. Okay, so all in one ಪ್ಯಾಲೆಟಲ್ಲಿ ಸಿಗುತ್ತೆ ಅಂತಂದರೆ ಒನ್ ಆಫ್ the best ಅಂತಲೇ ಹೇಳ್ಬೋದು ಇದು. ಸೊ ತುಂಬ ಕ್ರೀಮಿ ಟೆಕ್ಸ್ಚರ್ ಇದೆ, ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಸೊ ಪ್ರೈಸ್ ಇದರಲ್ಲಿ ಬರ್ದಿಲ್ಲ, ಸೊ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿ. ಸೊ ಗೈಸ್, ಕಲರ್ ಕರೆಕ್ಟ್ ಆದಮೇಲೆ ಫೌಂಡೇಶನ್. ಸೊ ಮಾರ್ಕೆಟಲ್ಲಿ ಎಷ್ಟೊಂದು ಬ್ರ್ಯಾಂಡ್ಸ್ ಇದೆ ಫೌಂಡೇಶನ್, ಎಷ್ಟೊಂದು ಮೇಕಪ್ ಬ್ರ್ಯಾಂಡ್ಸ್ ಇದೆ. ಸೊ ತುಂಬ ಕನ್ಫ್ಯೂಷನಲ್ಲಿ ಇದ್ದೀರಾ, ಯಾವ್ದು ತಗೊಳ್ಳೋದು. ಲಾಂಗ್ ಲಾಸ್ಟಿಂಗ್ ಆಗಿ ಫುಲ್ ಕವರೇಜ್ ಕೊಡೋ ಫೌಂಡೇಶನ್ನ ನೀವೇನಾದರೂ ಮೀನ್ಸ್ ಹುಡುಕ್ತಾ ಇದ್ದರೆ, ಸೊ ಈ ಒಂದು ಪ್ರಾಡಕ್ಟ್ ಮೇಲೆ ನೀವು ಇನ್ವೆಸ್ಟ್ ಮಾಡಿ. Trust me guys, one of the best foundation ಅಂತ ಹೇಳ್ಬೋದು. ಸೊ ಇದು ಬಂದು Blue Heaven Hyper Matte Foundation. So ಇದ್ರ ಪ್ರೈಸ್ ಕೂಡ under two hundred rupees, two twenty five. ನಿಮಗೆ ಆಫರಲ್ಲಿ ಅಂಡರ್ ಟೂ ಹಂಡ್ರೆಡ್ ರುಪೀಸಿಗೆ ಸಿಗುತ್ತೆ. ಸೊ ಫುಲ್ ಕವರೇಜ್ ಅಂತೂ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಇದು full coverage foundation just two twenty five ರುಪೀಸಿಗೆ ಸಿಗುತ್ತೆ. ಸೊ ಈ ಒಂದು ಪ್ರಾಡಕ್ಟ್ ಮೇಲೆ ನೀವು ಇನ್ವೆಸ್ಟ್ ಮಾಡಿದರೆ ನೀವು ಬೇರೆ ಫೌಂಡೇಶನ್ ಕಡೆ ತಿರುಗು ಕೂಡ ನೋಡಲ್ಲ ಅಂತ ಹೇಳ್ಬೋದು. ಸೊ ಇದು ನನ್ನ ಆಲ್ ಟೈಮ್ ಫೇವ್ರೆಟ್ ಆ್ಯಂಡ್ ಇದನ್ನು ಯೂಸ್ ಮಾಡಿನೇ ನಾನು ಈ ಮೇಕಪ್ ಲುಕ್ನ ಕ್ರಿಯೇಟ್ ಮಾಡಿರೋದು. ಸೊ ಇನ್ ಕೇಸ್ ನಿಮಗೆ ಫೌಂಡೇಶನ್ ಯೂಸ್ ಮಾಡ ಮಾಡೋದು ಬೇಡ ಅಂತ ಆ ಥರ ಎಲ್ಲ ಏನಾದರೂ ಅನಿಸಿದ್ರೆ, ಸೊ ಡೈಲಿ ವೇರ್ಗೆ ನೀವು B B cream, C C cream ಕೂಡ ಯೂಸ್ ಮಾಡ್ಬೋದು. ಸೊ ಮಾರ್ಸ್ ಬಿ ಬಿ ಕ್ರೀಮ್ನ ಯೂಸ್ ಮಾಡಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಲ್ಯಾಕ್ಮಿ ಸಿ ಸಿ ಕ್ರೀಮ್ನ ಯೂಸ್ ಮಾಡಿ, ಅದು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಫೌಂಡೇಶನ್ ರೆಗ್ಯುಲರ್ ಆಗಿ ಯೂಸ್ ಮಾಡೋಕ್ಕೆ ಇಷ್ಟಪಡೋರು ಆ ಒಂದು ಫೌಂಡೇಶನ್ನ ಯೂಸ್ ಮಾಡಿ. ಫೌಂಡೇಶನ್ ಆದಮೇಲೆ ನೆಕ್ಸ್ಟ್ ಕನ್ಸೀಲರ್. ಸೊ ಕನ್ಸೀಲರ್ ಏನು ಅಂತಂದರೆ ನಮ್ಮ ಹೈಲೈಟ್ ಪಾಯಿಂಟ್ಸ್ ಎಲ್ಲಿದೆ, ಮೀನ್ಸ್ ನಮ್ಮ ಅಂಡರ್ I ಹತ್ರ ಆ್ಯಂಡ್ ನೋಸ್ ಟಿಪ್ ಹತ್ರ, ಫೋರ್ ಹೆಡ್, ಚಿನ್ ಹತ್ರ ಎಲ್ಲ ನಾವು ಕನ್ಸೀಲರ್ನ ಅಪ್ಲೈ ಮಾಡ್ತೀವಿ. ಸೊ ನಾನಿಲ್ಲಿ ರೆಕಮೆಂಡ್ ಮಾಡೋ ಒಂದೇ ಒಂದು ಕನ್ಸೀಲರ್ ಯಾವುದು ಅಂತಂದರೆ ಅದು ಸ್ವಿಸ್ ಬ್ಯೂಟಿ ಕನ್ಸೀಲರ್. ಅಫೋರ್ಡಬಲ್ ಆಗಿದೆ, ತುಂಬ ಈಸಿಯಾಗಿ ಬ್ಲೆಂಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಕನ್ಸೀಲರ್ ಮೇಲೆ ಇನ್ವೆಸ್ಟ್ ಮಾಡಿ, ಬೇರೆ ಯಾವ ಕನ್ಸೀಲರು ತಗೊಳಕ್ಕೆ ಹೋಗಬೇಡಿ. ಸೊ ನಾನಿಲ್ಲಿ ಹೇಳ್ತಾ ಇರೋ ಎಲ್ಲ ಪ್ರಾಡಕ್ಟ್ ಬಂದು ನಾನು ಹಂಡ್ರೆಡ್ ಪರ್ಸೆಂಟ್ ಶೋರ್ ಆಗಿ ಹೇಳ್ತಿರೋಂಥ ಪ್ರಾಡಕ್ಟ್ಸ್, because ನಾನು ಡೈಲಿ ಈ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ನನ್ನ ಫೇಸ್ ಮೇಲೆ ನಾನು ಅಪ್ಲೈ ಮಾಡಿಕೊಂಡು ಮೇಕಪ್ ಮಾಡೋದು. ಸೊ ಅದಕ್ಕೋಸ್ಕರ ನಾನು ಈ ಪ್ರಾಡಕ್ಟ್ಸ್ನೇ ನಾನು ನನಗೆ ಯಾವ್ದು ಫೇವ್ರೇಟ್ ಇದೆಯೋ ಅದನ್ನು ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ, ಅಫೋರ್ಡಬಲ್ ಆಗಿ ಇರೋದ್ರಿಂದ. ಓಕೆ, ಸೊ ನನ್ನ ಶೇಡ್ ಬಂದು ಝೀರೋ ಸಿಕ್ಸ್.
ಓಕೆ, ಇದು ಕೂಡ I think two hundred ಅಥವಾ ಟೂ ಟ್ವೆಂಟಿ ಫೈವ್ ರೇಂಜಲ್ಲೇ ಇರುತ್ತೆ. ಸೊ ಈ ಒಂದು ಸ್ವಿಸ್ ಬ್ಯೂಟಿ ಕನ್ಸಿಲರ್ ಮೇಲೆ ನೀವು ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆಯದು. ಸೊ ಕನ್ಸಿಲರ್ ಆದಮೇಲೆ ನೆಕ್ಸ್ಟ್ ನಾವು ಬ್ಲಷ್ನ ಅಪ್ಲೈ ಮಾಡ್ತೀವಿ, ಕ್ರೀಮ್ ಬ್ಲಷ್ನ. ಸೊ ನನ್ನ ಹತ್ರ ಇಲ್ಲಿ ತ್ರೀ ಬ್ರ್ಯಾಂಡ್ಸ್ ಇದೆ. ಇದು N Y Bae blush. Okay, so you can see. So ಇದು ಬಂದು ಕ್ರೀಮ್ ಬ್ಲಷ್. ಓಕೆ, ಸೊ ಇದು ಒಂದು, ಇದು ಕೂಡ ಕಡಿಮೆ ರೇಂಜಲ್ಲಿರುವಂಥ ಪ್ರಾಡಕ್ಟೇ. And then Blue Heaven Kiss and Blush ಅಂತ ಇದೆ ನನ್ನ ಹತ್ರ. ಸೊ you can see, ಇದು ಕೂಡ ಕ್ರೀಮ್ ಬ್ಲಷ್. ಆ್ಯಂಡ್ then ಇದು Swiss Beauty cream and tint. ಇದನ್ನು ನೀವು ಲಿಪ್ ಆ್ಯಂಡ್ ಚೀಕ್ ಟಿಂಟ್ ಅಂತನಾದರೂ ಕರಿಬೋದು ಈ ಪ್ರಾಡಕ್ಟ್ನ. ಸೊ ಎಸ್, ಸೊ ಒಂದು ಒಳ್ಳೆ ಕ್ರೀಮ್ ಬ್ಲಷ್ ಮೇಲೆ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇದು ಮೂರು ಕೂಡ ತುಂಬ ಅಫೋರ್ಡಬಲ್ ಆಗಿರುವಂತಹ ಮೀನ್ಸ್ ಕ್ರೀಮ್ ಬ್ಲಷ್ ಅಂತ ಹೇಳ್ಬೋದು, ಲಿಪ್ ಆ್ಯಂಡ್ ಚೀಕ್ ಟಿಂಟ್ ಅಂತನಾದರೂ ಹೇಳ್ಬೋದು. ಸೊ ಇದ್ರ ಮೇಲೆ ನೀವು ಇನ್ವೆಸ್ಟ್ ಮಾಡಿ. ಕ್ರೀಮ್ ಬ್ಲಷ್ ಆದಮೇಲೆ ನೆಕ್ಸ್ಟ್ ಕಾಂಟೋರ್. ಸೊ ನಾನಿಲ್ಲಿ ಕಾಂಟೋರ್ ಸ್ಟಿಕ್ನ ನಿಮಗೆ ಸಜೆಸ್ಟ್ ಮಾಡ್ತೀನಿ. Insight Makeup Essentials Duo two in one stick. Two in one ಅಂತ ಯಾಕೆ ಹೇಳ್ತೀವಿ ಅಂತಂದರೆ ಇಲ್ಲಿ ನಿಮಗೆ ಕಾಂಟೋರು ಸಿಗುತ್ತೆ, ಕಾನ್ ಆ್ಯಂಡ್ then ಇಲ್ಲಿ ನಿಮಗೆ ಹೈಲೈಟರು ಸಿಗುತ್ತೆ, ಕ್ರೀಮ್ ಹೈಲೈಟರ್ ಅಂತೀವಲ್ಲ, ಸೊ ಅದು ಕೂಡ ಸಿಗುತ್ತೆ. So Insight Makeup Essentials highlighter and contour stick ಎರಡು ಇರೋದ್ರಿಂದ ಇದು ಒಂದು ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಈ ಪ್ರಾಡಕ್ಟ್ ಮೇಲೆ ಇನ್ವೆಸ್ಟ್ ಮಾಡಿ. ಇದನ್ನು ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಕಾಂಟೋರ್ ಅಂತಂದರೆ ನಮ್ಮ ಫೇಸ್ನ ಕಟ್ ಮಾಡಲಿಕ್ಕೆ, ಸ್ಲಿಮ್ ಆಗಿ ಕಾಣಲಿಕ್ಕೆ ನಾವು ಈ ಪ್ರಾಡಕ್ಟ್ನ ಯೂಸ್ ಮಾಡ್ತೀವಿ. ಸೊ ಇದ್ರ ಮೇಲೆ ಇನ್ವೆಸ್ಟ್ ಮಾಡಿ. ಸೊ ನೆಕ್ಸ್ಟ್ ಬಂದು ಬ್ರೋ ಫಿಲ್ ಮಾಡೋದು. ಸೊ ಗೈಸ್, ಅಮೇಝಿಂಗ್ ಅಂದರೆ ತುಂಬ ಚೆನ್ನಾಗಿ ಇರುವಂತಹ ಬ್ರೋ ಪೆನ್ಸಿಲ್ ಇದು. ಸೊ you can see, ನಾನು ಬ್ರೌನ್ ಕಲರ್ ಯೂಸ್ ಮಾಡೋದು ಯಾವಾಗಲೂ ಅಷ್ಟೇ. ಬ್ಲ್ಯಾಕ್ ಕಲರ್ನ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ, because ತುಂಬ ಫೇಕಾಗಿ ಕಾಣುತ್ತೆ ಫೇಸ್ ಮೇಲೆ. ಸೊ ಇದು ಬಂದು Swiss Beauty eyebrow pencil, just ninety nine rupees. ನಿಮಗೆ ಇಲ್ಲಿ ಸ್ಪೂಲಿ ಕೂಡ ಕೊಟ್ಟಿರ್ತಾರೆ ಬ್ರಷ್ ಮಾಡಲಿಕ್ಕೆ ನಿಮ್ಮ ಬ್ರೋನ. ಸೊ ಈ ಒಂದು ಬ್ರೋ ಪೆನ್ಸಿಲ್ ಮೇಲೆ ಇನ್ವೆಸ್ಟ್ ಮಾಡಿದರೆ ನೀವು ಬೇರೆ ಯಾವ brow pencil means brow palette ಯಾವುದು ತಗೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಈ ಒಂದು ಪ್ರಾಡಕ್ಟ್ ಮೇಲೆ ಇನ್ವೆಸ್ಟ್ ಮಾಡಿ. ಸೊ ನೆಕ್ಸ್ಟ್ ಗೈಸ್, ಫೇಸ್ ಮೇಲೆ ಎಲ್ಲ ಕ್ರೀಮ್ ಪ್ರಾಡಕ್ಟ್ಸ್ ಯೂಸ್ ಮಾಡಾದಮೇಲೆ ನಮ್ಮ ಮೇಕಪ್ನ ನಾವು ಸೆಟ್ ಮಾಡಲಿಕ್ಕೆ ಕಾಂಪ್ಯಾಕ್ಟ್ ಪೌಡರ್ ಆರ್ ಲೂಸ್ ಪೌಡರ್ನ ನಾವು ಯೂಸ್ ಮಾಡ್ತೀವಿ. ಸೊ ನನ್ನ ಹತ್ರ ಮೆಬ್ಲಿನ್ ಬ್ರ್ಯಾಂಡಿಂದಿದೆ ಆ್ಯಂಡ್ ನೈಕಾ ಬ್ರ್ಯಾಂಡಿಂದ ಒಂದಿದೆ compact powder. And loose powder ಬಂದು Insight Professional banana loose powder ಇದೆ. ಓಕೆ, ಸೊ ನೀವು ಕಾಂಪ್ಯಾಕ್ಟ್ ಪೌಡರ್ ಮೇಲಾದರೂ ಇನ್ವೆಸ್ಟ್ ಮಾಡ್ಬೋದು ಅಥವಾ ನೀವು ಲೂಸ್ ಪೌಡರ್ ಆದರೂ ತೊಗೊಬೋದು. ಸೊ ಇದರಿಂದ ನಮ್ಮ ಫೇಸ್ನ ನಾವು ನೀಟಾಗಿ ಸೆಟ್ ಮಾಡ್ಕೊತೀವಿ. ಸೊ ನನ್ನ ಹತ್ರ ಇರೋದು ಇದು, ನಿಮಗೆ ಬೇಕು ಅಂತಂದರೆ ನೀವು ಇದನ್ನು ತಗೋಬೋದು. ಸೊ ನೀವೇನಾದರೂ ತುಂಬ ಬೇಸಿಕ್ಕಾಗಿ I ಮೇಕಪ್ ಮಾಡೋದನ್ನು ಇಷ್ಟಪಡ್ತೀರಾ, ಮೀನ್ಸ್ ತುಂಬ ಗ್ಲಿಟರ್ ಶಿಮರ್ ಶೇಡ್ ಎಲ್ಲ ಹೋಗೋಕ್ಕೆ ನಿಮಗೆ ಇಷ್ಟ ಆಗಲ್ಲ, ತುಂಬ ನ್ಯಾಚುರಲ್ ಆಗಿ ಕಾಣಬೇಕು, ನನ್ನ I makeup look ತುಂಬ ಹೆವಿಯಾಗಿ ಕಾಣಬಾರ್ದು, ಆ ಥರ ಎಲ್ಲ ಏನಾದರೂ ನಿಮಗಿದ್ದರೆ ಸೊ ಈ ಒಂದು ಪ್ಯಾಲೆಟ್ ಮೇಲೆ ಇನ್ವೆಸ್ಟ್ ಮಾಡಿ. ಇದು ಬಂದು Wet and Wild eye shadow palette. Okay, so ಇದರಲ್ಲಿ ನಿಮಗೆ ಎಲ್ಲ ನ್ಯೂಡ್ ಶೇಡ್ಸೇ ಸಿಗುತ್ತೆ. ಸೊ ಪಿಂಕ್ ಒಂದು ಡಾರ್ಕ್ ಶೇಡ್ ಇದೆ ಆ್ಯಂಡ್ ಬ್ರೌನ್ ಕಲರ್ ಇದೆ. ನಿಮಗೆ ಎರಡು ಟ್ರಾನ್ಸಿಷನ್ ಶೇಡ್ ಸಿಗ್ತಾ ಇದೆ ಆ್ಯಂಡ್ ಇಲ್ಲಿ ನಿಮಗೆ ಶಿಮರ್ ಶೇಡ್ಸ್ ಕೂಡ ಇದೆ. ಸೊ ಇದನ್ನು ನೀವು ತಗೊಂಡ್ರೆ ನೀವು ಬೇರೆ ಪ್ಯಾಲೆಟ್ ತಗೊಳ್ಳೋ ಅವಶ್ಯಕತೆನೇ ಇಲ್ಲ ಅನಿಸುತ್ತೆ. ಬಿಕ್ ನಾವಾದರೆ ನಾವು ಡೈಲಿ ಮೇಕಪ್ ಮಾಡ್ತೀವಿ ಆ್ಯಂಡ್ ಬೇರೆ ಬೇರೆ ಥರ I makeup ಲುಕ್ನ ಕ್ರಿಯೇಟ್ ಮಾಡ್ತಿರ್ತೀವಿ. ಸೊ that's why ನಮಗೆ ತುಂಬ I shadow palettes ಬೇಕು. ಬಟ್ ನೀವು ಬಿಗಿನರ್ ಆಗಿರೋದ್ರಿಂದ ಇದು ಈ ಒಂದು ಪ್ಯಾಲೆಟ್ ಮೇಲೆ ನೀವು ಇನ್ವೆಸ್ಟ್ ಮಾಡಿದ್ರೆ ಸಾಕು ಅಂತ ನನಗನ್ಸುತ್ತೆ. ಸೊ ಇದರಿಂದನೇ ನೀವು ತ್ರೀ ಟು ಫೋರ್ ಲುಕ್ಸ್ನ ಕ್ರಿಯೇಟ್ ಮಾಡ್ಬೋದು. ಸ್ಮೋಕಿ I ಲುಕ್ಕಿಂದ ಹಿಡಿದು ಪಾರ್ಟಿ I ಲುಕ್ಕಿಂದ ಹಿಡಿದು ಎಲ್ಲದನ್ನು ನೀವು ಕ್ರಿಯೇಟ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಈ ಒಂದು I shadow palette ಮೇಲೆ ಇನ್ವೆಸ್ಟ್ ಮಾಡಿ. ಶಾಡೋ ಪ್ಯಾಲೆಟ್ ಆದಮೇಲೆ ನೆಕ್ಸ್ಟ್ ನಾವು ಐಲೈನರ್ನ ಅಪ್ಲೈ ಮಾಡ್ತೀವಿ. ಸೊ ಗೈಸ್, ಯಾರಿಗೆಲ್ಲ ಐಲೈನರ್ ಡ್ರಾ ಮಾಡೋಕ್ಕೆ ಸ್ಟ್ರಗಲ್ ಆಗುತ್ತೆ ಅಂಥವ್ರು ಈ ಒಂದು ಐಲೈನರ್ನ ತಗೊಳ್ಳಿ. ಸೊ ಇದರಲ್ಲಿ ನಿಮಗೆ ಸ್ಟ್ಯಾಂಪ್ ಕೂಡ ಸಿಗತ್ತೆ, you can see. So ನಿಮಗೆ ವಿಂಗ್ ಐಲೈನರ್ ಡ್ರಾ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ ಅಂತಂದರೆ ಸೊ ನೀವು ಈ ಒಂದು ಐಲೈನರ್ನ ತಗೋಬೋದು. ಸೊ ಇದ್ರ ಸಾರಿ ಇದು ಯಾವುದು ಅಂತಂದರೆ Swiss Beauty Craze eyeliner and stamp ಅಂತ. ಸೊ ಇದ್ರ ಮೇಲೆ ಇನ್ವೆಸ್ಟ್ ಮಾಡಿ. So you can easily draw wing eyeliner ಅಥವಾ ನೀವು ನಾರ್ಮಲಾಗಿ ನಾನು ನಾನು ನಾರ್ಮಲಾಗಿ ಡ್ರಾ ಮಾಡಿರುವಂತಹ ಐಲೈನರ್ನ ನೀವು ಡ್ರಾ ಮಾಡ್ಕೊಬೋದು. ಸೊ that's why ಇದ್ರ ಮೇಲೆ ಇನ್ವೆಸ್ಟ್ ಮಾಡಿ. ಸೊ ನೆಕ್ಸ್ಟ್ ಕಾಜಲ್ಗೆ ನೀವು ಲ್ಯಾಕ್ಮಿ ನೈನ್ ಟು ಫೈವ್ ಕಾಜಲ್ನ ಯೂಸ್ ಮಾಡ್ಬೋದು ಅಥವಾ ಎನ್ ವೈ ಬೆ ಕಾಜಲ್ನ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಮೇಬೆಲಿನ್ ನ್ಯೂಯಾರ್ಕ್ ಕಾ ಜೆಲ್ ಐಲೈನರಿಂದನೇ ನಾನು ಕಾಜಲ್ನ ಸಾರಿ ಕಾಜಲ್ನ ಅಪ್ಲೈ ಮಾಡೋದು. ಸೊ ಇದು ಬಂದು ಜೆಲ್ ಐಲೈನರ್. ಇದನ್ನು ನಾನು as a eyeliner and as a kajal ಆಗಿ ಕೂಡ ಯೂಸ್ ಮಾಡ್ತೀನಿ. ಸೊ ನಾನು ವೇರ್ ಮಾಡಿರೋದು ಕೂಡ ಇದೆ. ಸೊ ಇದು ಸ್ವಲ್ಪ ಕಾಸ್ಟ್ಲಿ ಇದೆ, ಅದಕ್ಕೆ ಇದು ಬೇಡ, ನೀವು Lakme nine to five Lakme ಬ್ರ್ಯಾಂಡಿಂದು ಅಥವಾ ಮೇಬಲಿನ್ ಆ ಥರ ಬ್ರ್ಯಾಂಡಲ್ಲಿ ನೀವು ಕಾಜಲ್ನ ತಗೋಬೋದು. ನೆಕ್ಸ್ಟ್ ಮಸ್ಕಾರ. ಸೊ ಮಸ್ಕಾರಕ್ಕೆ ನಾನು ಮಾರ್ಸ್ ಮಸ್ಕಾರನ ಸಜೆಸ್ಟ್ ಮಾಡ್ತೀನಿ. ಸೊ ತುಂಬ ಚೆನ್ನಾಗಿ ಮೀನ್ಸ್ ಕರ್ಲ್ ಮಾಡುತ್ತೆ ನಮ್ಮ ಲ್ಯಾಶ್ನ ಅಂತ ಹೇಳ್ಬೋದು. You can see. So ನಾನು ಯೂಸ್ ಮಾಡಿರುವಂತಹ ಮಸ್ಕಾರ ಇದು. ಸೊ ಈ ಒಂದು ಮಸ್ಕಾರ ಮೇಲೆ ಇನ್ವೆಸ್ಟ್ ಮಾಡಿ. ಇದು ಕೂಡ ತುಂಬ ಕಡಿಮೆ ರೇಂಜಲ್ಲೇ ಇದೆ. So you can check it on Nykaa ಅಥವಾ ಪರ್ಪಲ್ ಆ್ಯಪಲ್ಲಿ, ಇಲ್ಲ ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಸೊ ನೆಕ್ಸ್ಟ್ ಬ್ಲಷ್. ನಾನು ಆಗಲೇ ಹೇಳಿದ್ದು ಕ್ರೀಮ್ ಬ್ಲಷ್, ಬಟ್ ಇವಾಗ ಹೇಳ್ತಾ ಇರೋದು ಪೌಡರ್ ಬ್ಲಷ್. ಓಕೆ, ಸೊ ನಾನು ಮೇಕಪ್ ಎಜುಕೇಟರ್ ಆಗಿರೋದ್ರಿಂದ, ಬ್ಯೂಟಿ ಕಾಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ನಾನು ಒಂದು ಬ್ಲಷ್ ಪ್ಯಾಲೆಟ್ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ. ಸೊ ನಿಮಗೆ ನೈಂಟಿ ನೈನ್ ರುಪೀಸ್ ಅಥವಾ ಒನ್ ಫಿಫ್ಟಿ ರುಪೀಸಿಗೆಲ್ಲ ನಿಮಗೆ ಸ್ಮಾಲ್ ಬ್ಲಷ್ ಸಿಗತ್ತೆ. So one single shade, but ನಾನಿಲ್ಲಿ ಯೂಸ್ ಮಾಡಿರುವಂಥದ್ದು ನನ್ನ ಹತ್ರ ಇರೋದು ಸಿಕ್ಸ್ ಟು ಸೆವೆನ್ ಶೇಡ್ಸ್ ಇದೆ. ಸೊ ಸಿಂಗಲ್ ಶೇಡ್ ಬ್ಲಷ್ ನಿಮಗೆ ಸಿಗುತ್ತೆ ನೈಂಟಿ ನೈನ್ ಟು ಹಂಡ್ರೆಡ್ ರುಪೀಸಲ್ಲಿ. Insight Cosmetics brand one of the best ಅಂತ ಹೇಳ್ಬೋದು. ಸೊ ನೀವು ಆ ಬ್ಲಷ್ನ ತಗೊಳ್ಳಿ. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಗೇನ್ ನೀವು ಚೆಕ್ ಮಾಡ್ಬೋದು. ಸೊ ಬ್ರಾನ್ಸರ್ಗೆ ನಾನು ನೆಕ್ಸ್ಟ್ ಶುಗರ್ ಮಿನಿ ಬ್ರಾನ್ಸರ್ನ ಸಜೆಸ್ಟ್ ಮಾಡ್ತೀನಿ. ಸೊ ಮಿನಿ ಬ್ರಾನ್ಸರ್ ಇದು, you can see almost ಖಾಲಿ ಆಗ್ತಾ ಬಂತು. ಓಕೆ, ಸೊ ಈ ಒಂದು ಪ್ರಾಡಕ್ಟ್ ಮೇಲೆ ಇನ್ವೆಸ್ಟ್ ಮಾಡಿ. ಸೊ ನೆಕ್ಸ್ಟ್ ಹೈಲೈಟರ್. ಸೊ ಹೈಲೈಟರ್ಗೆ ನಾನು ಮಾರ್ಸ್ ಬ್ರಿಕ್ ಹೈಲೈಟರ್ನ ಸಜೆಸ್ಟ್ ಮಾಡ್ತೀನಿ. ಆ್ಯಂಡ್ ಗೈಸ್, ನೀವು ಇದನ್ನು ಯೂಸ್ ಮಾಡಿಕೊಂಡು ನೀವು ನಿಮ್ಮ I ಮೇಕಪ್ ಲುಕ್ನ ಕೂಡ ಕ್ರಿಯೇಟ್ ಮಾಡ್ಬೋದು. ಸೊ ಇಲ್ಲಿ ಕಾಣ್ತಾ ಇರೋ ಡಾರ್ಕ್ ಪಿಂಕ್ ಶೇಡ್ಸ್ ಏನಿದೆ ನಿಮಗೆ, ಅದನ್ನು ನೀವು ಔಟರ್ ಕಾರ್ನರ್ಗೆ ಆ್ಯಂಡ್ then ಇಲ್ಲಿ ವೈಟ್ ಕಲರ್ ಏನಿದೆ ಅದನ್ನು ನೀವು ಇನ್ನರ್ ಕಾರ್ನರ್ಗೆ ಅಪ್ಲೈ ಮಾಡಿ ನಿಮ್ಮ ಒಂದು I ಮೇಕಪ್ ಲುಕ್ನ ನೀವು ಫಿನಿಶ್ ಮಾಡ್ಬೋದು. ಸೊ ನಾನು ರೀಲ್ ಮಾಡಿದ್ದೀನಿ ಇದ್ರ ಮೇಲೆ, ನೀವು ಬೇಕಾದರೆ ಚೆಕ್ ಮಾಡಿ. ನನ್ನ ಇನ್ಸ್ಟಾ I D ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಫಾಲೋ ಮಾಡಿ. ಅಲ್ಲಿ ನಿಮಗೆ ಅಮೇಝಿನ್ ಆಗಿ ಅಮೇಝಿಂಗ್ ಆಗಿರೋ makeup hacks and makeup tutorials ಸಿಗುತ್ತೆ. So Mars B brick highlighter is one of the best ಅಂತ ಹೇಳ್ಬೋದು. ಆ್ಯಂಡ್ ಇದ್ರ ಪ್ರೈಸ್ ಬಂದು two forty nine two fifty rupees and ನಿಮಗೆ ಆಫರಲ್ಲಿ ಇನ್ನೂ ಕಡಿಮೆಗೆ ಸಿಗುತ್ತೆ. ಸೊ ಮೇಕಪ್ ಫಿಕ್ಸರ್ಗೆ ನಾನು ಸ್ವಿಸ್ ಬ್ಯೂಟಿ ಮೇಕಪ್ ಫಿಕ್ಸರ್ನ ಸಜೆಸ್ಟ್ ಮಾಡ್ತೀನಿ. And then Blue Heaven long lasting makeup fixer. ನನ್ನ ಹತ್ರ ಟೂ ಮೇಕಪ್ ಫಿಕ್ಸರ್ಸ್ ಇದೆ. ಸೊ ಬ್ಲೂ ಹೆವೆನಿಂದ ಸ್ವಲ್ಪ ಆಲ್ಕೋಹಾಲ್ ಸ್ಮೆಲ್ ಬರುತ್ತೆ. ಸೊ ಇದ್ರ ಫ್ರೇಗ್ರೆನ್ಸ್ ಅಷ್ಟೊಂದು ಇಷ್ಟ ಆಗಲ್ಲ, but Swiss Beauty one of the best ಅಂತ ಹೇಳ್ಬೋದು. ಸೊ ಇವೆರಡು ಕಡಿಮೆ ರೇಂಜಲ್ಲೇ ಇದೆ. ಇವೆರಡರಲ್ಲಿ ನೀವು ಯಾವುದಾದ್ರೂ ಒಂದನ್ನು ತಗೊಬೋದು. And next lip liner. So ನನ್ನ ಹತ್ರ lip liners four to five ಇದೆ, ಬಟ್ ನನಗೆ ಇವಾಗ ಸಿಕ್ಕಿರೋದು ಜಸ್ಟ್ ತ್ರೀ ಅಷ್ಟೇ. ಸೊ ಈ ಎಲ್ಲ ಲಿಪ್ ಲೈನರು ಕೂಡ ಸ್ವಿಸ್ ಬ್ಯೂಟಿ ಬ್ರ್ಯಾಂಡಿಂದು. So one of the best lip liners. And ಇದು ಬಿಟ್ಟರೆ ನೀವು ಮಾರ್ಸ್ ಲಿಪ್ ಲೈನರ್ನು ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ನ್ಯೂಡ್ ಶೇಡ್ ಆ್ಯಂಡ್ ಒಂದು ಡಾರ್ಕ್ ಶೇಡ್ ಲಿಪ್ ಲಿಪ್ ಲೈನರ್ನ ತಗೊಳ್ಳಿ ಸಾಕು. ಎಲ್ಲ ಶೇಡ್ನು ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊತೀನಿ. ಸೊ ನನ್ನ ಹತ್ರ ಒಂದು ಬ್ರೌನ್ ಶೇಡ್ ಇದೆ ಆ್ಯಂಡ್ ಒಂದು ಪರ್ಪಲ್ ಶೇಡ್ ಇದೆ ಆ್ಯಂಡ್ ಇದೊಂದು ಲೈಟ್ ಬ್ರೌನ್ ಶೇಡ್ ಅಂತ ಹೇಳ್ಬೋದು, ನ್ಯೂಡ್ ಶೇಡ್. ಸೊ ಈ ಮೂರಿದೆ ಆ್ಯಂಡ್ ಇನ್ನೂ ಎರಡಿದೆ. ಸೊ ನೀವು ಬೇಕಾದರೆ ಒಂದು ಬ್ರೌನ್ ಶೇಡ್ ಆ್ಯಂಡ್ ಒಂದು ಡಾರ್ಕ್ ಶೇಡ್ ತಗೊಂಡು ಯೂಸ್ ಮಾಡ್ಬೋದು. ಸೊ ಎರಡು ಸಾಕು ಅನಿಸುತ್ತೆ ಬಿಗಿನರ್ಸಿಗೆ. So yeah so at last lipstick guys, ನಾನಿಲ್ಲಿ ಲಿಪ್ಸ್ಟಿಕ್ ಯಾವುದು ಕೂಡ ಸಜೆಸ್ಟ್ ಮಾಡಲ್ಲ, because lipstick ನಾವು ಎಷ್ಟು ತೊಗೊಂಡ್ರೂ ಕಡಿಮೆನೆ ಅಂತ ಹೇಳ್ಬೋದು. ಹುಡುಗಿರಿಗೆ ಎಲ್ಲ ಶೇಡ್ಸು ಇಷ್ಟ ಆಗುತ್ತೆ. ಸೊ ನಿಮಗೆ ನ್ಯೂಡ್ ಶೇಡ್ ತುಂಬ ಇಷ್ಟ ಆಗ್ತಿದೆ ಅಂತಂದರೆ ನೀವು ನ್ಯೂಡ್ ಶೇಡ್ನ ತಗೊಳ್ಳಿ, ಡಾರ್ಕ್ ಶೇಡ್ಸ್ ಇಷ್ಟ ಆಗ್ತಿದೆ ಅಂತಂದರೆ ಡಾರ್ಕ್ ಶೇಡ್ಸ್ನ ತಗೊಳ್ಳಿ. ಸೊ ಅದಕ್ಕೆ ನಾನು ಇಲ್ಲಿ ಲಿಪ್ಸ್ಟಿಕ್ನ ಯಾವುದೇ ಲಿಪ್ಸ್ಟಿಕ್ನ ನಾನು ಸಜೆಸ್ಟ್ ಮಾಡಲ್ಲ. ಇನ್ ಕೇಸ್ ನಿಮಗೇನಾದರೂ ತುಂಬ ಲಿಪ್ಸ್ಟಿಕ್ಸಿಗೆ ದುಡ್ಡು ಹಾಕೋದು ಬೇಡ ಅಂತೇನಾದರೂ ಅನಿಸಿದ್ರೆ, ಸೊ ನನ್ನ ಹತ್ರ ಇಲ್ಲಿ ಸೊ ನನ್ನ ಹತ್ರ ಇಲ್ಲಿ ಲಿಪ್ ಪ್ಯಾಲೆಟ್ ಇದೆ. ಇದು ಬಂದು Mars infinity lip palette. Okay, so you can see ಸೊ ಎಲ್ಲೋ ಬ್ಲ್ಯಾಕ್ ಕಲರ್ ಎಲ್ಲ ಏನಕ್ಕಿದೆ ಅಂತ ಅನ್ಕೊಂಬೇಡಿ, ನಾವು ಅದರಿಂದನೂ ಕೂಡ ಯೂಸ್ ಮಾಡಿಕೊಂಡು ನಾವು ಲಿಪ್ ಶೇಡ್ನ ಕ್ರಿಯೇಟ್ ಮಾಡ್ಬೋದು. ಸೊ ಈ ಒಂದು ಲಿಪ್ ಶೇಡ್ ಮೇಲೆ ನೀವು ಇನ್ವೆಸ್ಟ್ ಮಾಡಿದ್ರೆ ಟೋಟಲಾಗಿ ನಿಮಗೆ seven eight sixteen sixteen shades ಸಿಗುತ್ತೆ ನಿಮಗೆ. ಸೊ ಈ ಪ್ಯಾಲೆಟ್ ಮೇಲೆ ಇನ್ವೆಸ್ಟ್ ಮಾಡಿ, ಇಲ್ಲ ಅಂತಂದರೆ ಸ್ವಿಸ್ ಬ್ಯೂಟಿ ಲಿಪ್ ಪ್ಯಾಲೆಟ್ ಮೇಲೆ ಇನ್ವೆಸ್ಟ್ ಮಾಡಿ. ಅಲ್ಲಿ ನಿಮಗೆ I think ten shades ಸಿಗುತ್ತೆ. ಓಕೆ, ಸೊ ಇದು ಕೂಡ ತುಂಬ ಕಡಿಮೆ ರೇಂಜಲ್ಲೇ ಇರುವಂತಹ ಲಿಪ್ ಪ್ಯಾಲೆಟ್. ಸೊ ಬೇಡ ಅಂತಂದರೆ ನೀವು ಲಿಪ್ಸ್ಟಿಕ್ಸ್ನು ಕೂಡ ತೊಗೊಬೋದು. So that's it guys. I hope ನಿಮಗೆ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಹೇಳಿ. ಸೊ ನೆಕ್ಸ್ಟ್ ನಾನು ಬ್ಯೂಟಿ ಬ್ಲೆಂಡರ್ ಒಂದು ಬೇಕಾಗತ್ತೆ ನಿಮಗೆ. ಮಾರ್ಸ್ ಬ್ರಷ್ ಸೆಟ್ ಮೇಲೆ ನೀವು ಇನ್ವೆಸ್ಟ್ ಮಾಡ್ಬೋದು. ಇದು I think under thousand ರುಪೀಸಲ್ಲೇ ಇದೆ. ಫುಲ್ ಫೇಸ್ ಮೇಕಪ್ ನಿಮಗೆ ಬೇಕು ಅಂತಂದರೆ ನೀವು ಮಾರ್ಸ್ ಬ್ರಷ್ ಸೆಟ್ ಮೇಲೆ ಇನ್ವೆಸ್ಟ್ ಮಾಡಿ. ಇದರಿಂದ ನೀವು ನಿಮ್ಮ ಫೇಸ್ ಆ್ಯಂಡ್ I makeup ಎರಡೂ ಕೂಡ ನೀವು ಮಾಡ್ಬೋದು ಅಂತ ಹೇಳ್ಬೋದು. ಸೊ ನಿಮಗೆ ಇಲ್ಲಿ ಮೀನ್ಸ್ I ಮೇಕಪ್ಗೆ ನಿಮಗೆ ಫೈವ್ ಟು ಸಿಕ್ಸ್ ಬ್ರಷಸ್ ಕೊಡ್ತಾರೆ ಆ್ಯಂಡ್ ಫೋರ್ ಬ್ರಷಸ್ ನಿಮಗೆ ಬೇಸ್ ಕ್ರಿಯೇಟ್ ಮಾಡೋದಕ್ಕೆ ಸಿಗತ್ತೆ. ಸೊ ಈ ಇದಿಷ್ಟು ಬ್ರಷ್ ಇದ್ದರೆ ನೀವು ನಿಮ್ಮ ಕಂಪ್ಲೀಟ್ ಫೇಸ್ ಮೇಕಪ್ನ ಮಾಡ್ಬೋದು ಅಂತ ಹೇಳ್ಬೋದು. ಸೊ ಈ ಒಂದು ಬ್ರ ಬ್ರಷ್ ಸೆಟ್ ಮೇಲೆ ಇನ್ವೆಸ್ಟ್ ಮಾಡಿ. ಸೊ ಇದು ಬಂದು Mars brush set. So again ಲಿಂಕ್ನ ನಾನು ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. So that's it guys. I hope ನಿಮಗೆ ಈ ಒಂದು ನನ್ನ ಇವತ್ತಿನ ಪ್ರಾಡಕ್ಟ್ ನಾಲೆಡ್ಜ್ ಆ್ಯಂಡ್ ಯಾವ್ಯಾವ ಪ್ರಾಡಕ್ಟ್ಸ್ ಬೇಕು ಬಿಗಿನರ್ಸ್ಗೆ ಅಂತ ಮಾಡಿರುವಂತಹ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಗೈಸ್.